ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತು ನಡೆದಂತ ಲೈವ್ ಅಪ್ಡೇಟ್ಸ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಮ್ಯಾಟರ್ ನಡೀತಾ. ಆ ಮ್ಯಾಟರ್ ಏನಪ್ಪಾ ಅಂದ್ರೆ, ಅಶ್ವಿನಿ ಗೌಡ ಅವರು ರಕ್ಷಿತಾ ಅವ್ರನ್ನ ಕರೆದ್ಬಿಟ್ಟು ಒಂದು ವಾರ್ನಿಂಗ್ ಕೊಟ್ರು. ವಾರ್ನಿಂಗ್ ಅಂದ್ರೆ ತುಂಬಾ ಸೀರಿಯಸ್ ಆಗಿ ಜಗಳದ ರೀತಿ ಅಲ್ಲಲ್ಲ, ಬಟ್ ಮಾತಿನಲ್ಲೇ ಒಂದು ವಾರ್ನಿಂಗ್ ತರ ಅದು ಅನಿಸ್ತು. ಅದೇನಪ್ಪಾ ಅಂದ್ರೆ, ಏನು ಇವತ್ತಿನ ಬೆಳಗ್ಗೆ ಒಂದು ಪ್ರೋಮೋ ರಿಲೀಸ್ ಆಯ್ತು. ಮನೆಗೆ ಆ, ರಘು ಅವ್ರ ಎಂಟ್ರಿ ಕೊಟ್ಟು ಸ್ವಲ್ಪ ಗಲಾಟೆ ಆಯ್ತು ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಮತ್ತೆ ರಘು ಅವ್ರ ವಿಚಾರದಲ್ಲಿ. ಈ ಒಂದು ವಿಚಾರದಲ್ಲಿ ಆ, ಏನು ರಘು ಅವ್ರು ಕೊಟ್ಟಿದ್ದಂತ ರೀಸನ್ ಏನಂದ್ರೆ, ರಕ್ಷಿತಾ ಅವರ ರೀಸನ್ ಕೊಟ್ಟಿದ್ರು. ಏನ್ ರಕ್ಷಿತಾ ವಿಚಾರದಲ್ಲಿ ಅಶ್ವಿನಿ ಗೌಡ ಅವ್ರು ನಡ್ಕೊಂಡಿದ್ರು ರೀತಿ ತುಂಬಾ ರಾಂಗ್ ಇದೆ ಅಂದ್ಬಿಟ್ಟು, ಈ ಒಂದು ವಿಚಾರದಿಂದ ವೇಕಪ್ ಆಗ್ಬೇಕು, ಈ ಮುಂದಿನ ದಿನಗಳಲ್ಲಿ ಆ ತರ ನಡ್ಕೊಂಬಾರ್ದು, ಯಾರು ಯಾರು ವಿರುದ್ಧನ ಆಗ್ಲಿ ಅಂದ್ಬಿಟ್ಟು ರಘು ಅವ್ರು ಹೇಳಿದ್ರು. ಈ ಒಂದು ವಿಚಾರ ಜಗಳ ಎಲ್ಲ ಮುಗಿದ ಮೇಲೆ, ಟಾಸ್ಕ್ ಎಲ್ಲ ಮುಗಿದ ಮೇಲೆ ಕಿಚನ್ ನಲ್ಲಿ ರಕ್ಷಿತಾ ಶೆಟ್ಟಿ ಅವರು ಅಡಿಗೆ ಮಾಡ್ತಾ ಇರ್ತಾರೆ. ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು ಕಿಚನ್ ಹತ್ರ ಕುತ್ ಕುತ್ಕೊಂಡಿರ್ತಾರೆ. ಆಗ ಅಶ್ವಿನಿ ಗೌಡ ಅವರು ರಕ್ಷಿತಾ ಅವ್ರನ್ನ ಕರೀತಾರೆ, ಬಾ ನೀನ್ ಇಲ್ಲಿ ಅಂತ. ಸರಿ ಅಂದ್ಬಿಟ್ಟು ರಕ್ಷಿತಾ ಶೆಟ್ಟಿನೂ ಸಹ ಅಲ್ಲಿ ಬರ್ತಾರೆ. ಆಗ ರಕ್ಷಿತಾ ಶೆಟ್ಟಿ ಹತ್ರ ಅಶ್ವಿನಿ ಗೌಡ ಅವರು ಒಂದ್ ಮಾತು ಹೇಳ್ತಾರೆ. ಅದೇನಪ್ಪಾ ಅಂದ್ರೆ, ನಾನು ಸಾರಿ ಕೇಳಿದ ತಕ್ಷಣ ನಾನು ಚಿಕ್ಕೋಳು ಆಗೋಲ್ಲ, ಯಾರನ್ನ ಆಗ್ಲಿ ತಪ್ಪು ಒಪ್ಕೊಂಡು ಸಾರಿ ಕೇಳಿದ್ರೆ ಅವ್ರಿಂದ ದೊಡ್ಡವರಾಗ್ತಾರೆ. ಮೊನ್ನೆ ಮಾಡಿದ ವಿಚಾರದಲ್ಲಿ ನಾನು ಈಗಾಗ್ಲೇ ನಿನ್ನ ಹತ್ರ ಸಾರಿ ಕೇಳಿದೀನಿ. ಅಂಡ್ ನಿನ್ನನ್ನು ಖುದ್ದಾಗಿ ನಾನು ಬೆಡ್ರೂಮ್ ಕರೆದ್ಬಿಟ್ಟು ಬೆಡ್ರೂಮ್ ಅಲ್ಲಿ ಕೂರಿಸ್ಕೊಂಡು ನಿನ್ಗೆ ಆ ಒಂದು ಟಾಪಿಕ್ ನ ಬಗ್ಗೆ ಕ್ಲಿಯರ್ ಕಟ್ ಆದಂತ ಒಂದು ಇದನ್ನ ಇನ್ಫಾರ್ಮೇಶನ್ ಕೊಟ್ಟು ಈ ತರ ಈ ತರ ಆಯ್ತು ಅಂದ್ಬಿಟ್ಟು, ಅಂಡ್ ನಿನ್ನ ಒಂದು ರಿಯಾಕ್ಷನ್ಸ್ ಇಂದ ಆ ತರ ಆಗಿತ್ತು ಅಂತಾನು ನಿನ್ಗೆ ಹೇಳ್ದೆ. ಅಂಡ್ ಈಗ ಅದೇ ಟಾಪಿಕ್ ನ ಸುದೀಪ್ ಸರ್ ಸಹ ಹೇಳಿದ್ರು, ನಾವು ಅಲ್ಲಿ ನಾವು ನಮ್ಮ ತಪ್ಪನ್ನ ಒಪ್ಕೊಂಡ್ವಿ ಸರಿ, ಈ ತರ ಮಾಡಬಾರ್ದಾಯ್ತು ಅಂತ ನಮ್ಮ ತಪ್ಪಿನ ನಮ್ಗೆ ಅರಿವು ಆಯ್ತು. ಆದ್ರೆ ನಿನ್ನ ಸಪೋರ್ಟರ್ಸ್ ಮತ್ತೆ ನಿನ್ನ ಹಿಂಬಾಲಕರು ಏನಿದ್ದಾರೆ ಆ ಟಾಪಿಕ್ ನ ಪದೇ ಪದೇ ತಗೊಂಡ್ಬಂದು ಆ ಟಾಪಿಕ್ ನ ಮಾತಾಡ್ತಾ ಇದ್ದಾರೆ, ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಿನ್ನ ಸಪೋರ್ಟರ್ಸ್ ಯಾರಿದ್ದಾರೆ ಅವ್ರು ಈ ಟಾಪಿಕ್ ನ ಪದೇ ಪದೇ ತಗೊಂಡ್ಬಂದು ಈ ಟಾಪಿಕ್ ಕುರಿತಾಗಿ ಮಾತಾಡ್ತಾ ಇದ್ರೆ ನಾವು ಸುಮ್ನೆ ಇರೋದಕ್ಕಾಗೋದಿಲ್ಲ, ಮತ್ತೆ ನಾವು ಇದನ್ನ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ, ಇದನ್ನ ಜಾಸ್ತಿ ಮಾಡ್ಬೇಕಾಗುತ್ತೆ. ನಿನ್ನ ಸಪೋರ್ಟರ್ಸ್ ಯಾರಿದ್ದಾರೆ ಅವ್ರಿಗೆ ಕ್ಲಿಯರ್ ಕಟ್ ಆಗಿ ಹೋಗಿ ನೀನ್ ಹೇಳು, ಈ ಒಂದು ಟಾಪಿಕ್ ನ ಇನ್ಮೇಲೆ ತಗೊಂಡ್ ಬಂದ್ಬಿಡಿ, ತಗೊಂಡ್ ಬರ್ಬೇಡಿ, ನಮ್ಮ ಮಧ್ಯೆ ಎಲ್ಲ ಸಾಲ್ವ್ ಆಗಿದೆ ಅಂತ ನೀನೇ ನಿನ್ ಸಪೋರ್ಟರ್ಸ್ಗೆ ಹೇಳ್ಬೇಕು. ಅವ್ರು ಏನಾದ್ರೂ ಇದನ್ನೇ ರಿಪೀಟ್ ಮಾಡಿದ್ರೆ ನಾವು ನಿಜವಾಗ್ಲೂ ಮತ್ತೆ ಇದನ್ನ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ, ಮತ್ತೆ ಇದನ್ನ ಜಾಸ್ತಿ ಮಾಡ್ಬೇಕಾಗುತ್ತೆ ಅಂದ್ಬಿಟ್ಟು ರಕ್ಷಿತಾ ಶೆಟ್ಟಿ ಹತ್ರ ಹೋಗ್ಬಿಟ್ಟು ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇದ್ರು. ನನಗೆ ಈ ವಿಚಾರದಲ್ಲಿ ಯಾಕೋ ಒಂದು ಕರೆಕ್ಟ್ ಅನ್ಸ್ಲಿಲ್ಲ. ಯಾಕೆ ಅಂದ್ರೆ ರಘು ಅವರು ರಕ್ಷಿತಾ ಶೆಟ್ಟಿ ವಿಚಾರ ತಗೊಂಡು ಅಶ್ವಿನಿ ಗೌಡ ಅವ್ರಿಗೆ ವೇಕಪ್ ಅಂತ ಏನ್ ರೀಸನ್ ಹೇಳಿದ್ರು, ಆ ಒಂದು ರೀಸನ್ ಹತ್ರ ಹೋಗ್ಬಿಟ್ಟು ರಘು ಅವ್ರ ಹತ್ರನೇ ಇವ್ರು ಮಾತಾಡ್ಬೇಕು. ರಕ್ಷಿತಾ ಶೆಟ್ಟಿ ಹತ್ರ ಹೋಗ್ಬಿಟ್ಟು ನಿನ್ನ ಸಪೋರ್ಟರ್ಸ್ಗೆ ನೀನೇ ಹೇಳ್ಬೇಕು, ಅವ್ರು ಏನಾದ್ರು ರಿಪೀಟ್ ಮಾಡಿದ್ರೆ ನಾವು ನಿನ್ ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತೀವಿ ಅನ್ನೋದು ಕರೆಕ್ಟ್ ಅಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂದ್ರೆ ಇವ್ರಿಗೆ ಯಾರ ಹತ್ರ ಪ್ರಾಬ್ಲಮ್ ಇದೆಯೋ ಅವ್ರ ಹತ್ರ ಹೋಗಿ ಮಾತಾಡ್ಬೇಕು. ಇವಾಗ ರಕ್ಷಿತಾ ಶೆಟ್ಟಿ ಏನಾದ್ರು ಅದನ್ನ ರಿಪೀಟ್ ಮಾಡಿದ್ರೆ, ಸುದೀಪ್ ಸರ್ ಬಂದು ಏನು ಪಂಚಾಯತಿ ಮಾಡೋದ್ಮೇಲೂ ರಕ್ಷಿತಾ ಶೆಟ್ಟಿ ಅದನ್ನ ರಿಪೀಟ್ ಮಾಡಿದ್ರೆ ಇವ್ರು ಹೋಗ್ಬಿಟ್ಟು ರಕ್ಷಿತಾ ಶೆಟ್ಟಿ ಹತ್ರ ಮಾತಾಡ್ಬೇಕು. ಈಗಾಗ್ಲೇ ಇದಕ್ಕೆ ಒಂದು ಕ್ಲಿಯರ್ ಆದಂತ ಎಂಡ್ ಸಿಕ್ಕಿದೆ. ಸುದೀಪ್ ಸರ್ ಸಹ ಇದ್ರ ಬಗ್ಗೆ ಮಾತಾಡಿದ್ದಾರೆ, ನಾವು ಇದ್ರ ಬಗ್ಗೆ ಮರ್ತಿದೀವಿ, ನಮ್ ತಪ್ಪನ್ನ ಅರಿವು ನಮ್ಗಾಗಿದೆ, ಬಟ್ ನೀನ್ ಇದನ್ನ ಯಾಕೆ ಪ್ರೊಲಾಂಗ್ ಮಾಡ್ತಾ ಇದೆ, ಯಾಕೆ ಮತ್ತೆ ಇದನ್ನ ತಗೊಂಡ್ಬರ್ತಾ ಇದೆಯಾ ಅಂದ್ಬಿಟ್ಟು ರಕ್ಷಿತಾ ಶೆಟ್ಟಿ ಏನಾದ್ರೂ ಈ ಒಂದು ವಿಚಾರನ ತೆಗೆದ್ರೆ ಅವ್ರ ಹತ್ರ ಮಾತಾಡ್ಬೇಕು. ಯಾವ್ದೋ ಒಂದು ವ್ಯಕ್ತಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಮನೆಗೆ ಎಂಟ್ರಿ ಕೊಟ್ಟು ಅವ್ರು ಹೊರಗಡೆಯಿಂದ ನೋಡಿರೋ ದೃಷ್ಟಿಯಲ್ಲಿ ಅವ್ರಿಗೆ ತಪ್ಪನ್ಸಿರೋದನ್ನ ಅವ್ರು ಹೇಳಿದ್ರೆ, ಇವ್ರು ಹೋಗಿ ರಕ್ಷಿತಾ ಶೆಟ್ಟಿ ಹತ್ರ ಆತರ ನಿಂತರ ನಿನ್ನ ಸಪೋರ್ಟರ್ಸ್ ಯಾರು ಆತರ ಮಾತಾಡದೇ ಇರೋ ತರ ನೀನೇ ನೋಡ್ಕೊಬೇಕು, ಅವ್ರೇನಾದ್ರು ಮಾತಾಡಿದ್ರೆ ನಾವು ಬೇರೆ ರೀತಿಯಲ್ಲಿ ರಿಯಾಕ್ಷನ್ ಆಗ್ತೀವಿ, ನಾವು ಮತ್ತೆ ಜಾಸ್ತಿ ಮಾಡ್ತೀವಿ, ಅದು ಇದು ಅನ್ನೋದು ಎಷ್ಟರ ಮಟ್ಟಿಗೆ ಕರೆಕ್ಟ್ ಅಂತ ನಿಮಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಲೈವ್ ಅಪ್ಡೇಟ್ಸ್ ನ ಕುರಿತಾದಂತೆ ತುಂಬಾ ಅಂದ್ರೆ ತುಂಬಾ ಅಪ್ಡೇಟ್ಸ್ ನಾನು ನೀಡ್ತಾ ಇರ್ತೀನಿ. ಇವತ್ತಂತೂ ಲೈವ್ ಅಪ್ಡೇಟ್ಸ್ ನಲ್ಲಿ ಜಗಳ ಆದ್ಮೇಲೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್ಸ್ ನಡೀತು, ಮಾತುಕತೆ ನಡೀತು. ಅದರ ಕುರಿತಂತಹ ಎಲ್ಲ ಅಪ್ಡೇಟ್ಸ್ ನಾನು ನನ್ನ ಚಾನಲ್ ನಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಿಸ್ ಮಾಡದೆ ಎಲ್ಲ ವಿಡಿಯೋಸ್ನ ನೋಡಿ. ನೀವು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದಷ್ಟು ನನಗೆ ವಿಡಿಯೋಸ್ ಮಾಡೋಕ್ಕೆ ತುಂಬಾ ಉತ್ಸಾಹ ಬರ್ತಾ ಇರುತ್ತೆ. ಅಂಡ್ ಮುಂದಿನ ವಿಡಿಯೋಗಳಲ್ಲಿ ತುಂಬಾ ಇಂಪ್ರೂವ್ಡ್ ಆಗಿ ಒಬ್ಬ ಮೆಚ್ಯೂರ್ಡ್ ಟಾಪಿಕ್ ನ ಕುರಿತಂತೆ ನಾನು ರಿವ್ಯೂಸ್ ಕೊಡ್ತಾ ಹೋಗ್ತೇನೆ. Thank you.